ರಾಜು ತಾಳಿಕೋಟಿಗೆ ಅಂತಿಮ ನಮನ ಸಲ್ಲಿಸಿದ ಸಚಿವ ಶಿವಾನಂದ ಪಾಟೀಲ್. ರಂಗಾಯಣ ನಿರ್ದೇಶಕರಾಗಿದ್ದ ರಂಗಭೂಮಿ ಕಲಾವಿದ ರಾಜು ತಾಳಿಕೋಟೆ. ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಬೀದರ್, ಕಲಬುರಗಿ ಸೇರಿದಂತೆ ಹಲವು ಜಿಲ್ಲೆಗಳಿಂದ ಆಗಮಿಸಿದ ಅಭಿಮಾನಿಗಳು ರಾಜು ತಾಳಿಕೋಟೆ ನಿರ್ಮಿಸಿದ್ದ ರಂಗಾಶ್ರಯ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿರುವ ಅಂತಿಮ ದರ್ಶನ. ಅಂತಿಮ ದರ್ಶನ ಪಡೆದು ನಮನ ಸಲ್ಲಿಸಿದ ಸಚಿವ ಶಿವಾನಂದ ಪಾಟೀಲ್, ರಾಜು ತಾಳಿಕೋಟಿ ಪ್ರತಿಭಾವಂತ ಕಲಾವಿದ. ಅವರು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿರುವುದು ನಮ್ಮೆಲ್ಲರ ಸುದೈವ. ಅವರನ್ನ ಇಷ್ಟು ಬೇಗ ಕಳೆದುಕೊಳ್ಳುತ್ತೇವೆ ಎಂದು ನಾವು ಭಾವಿಸಿರಲಿಲ್ಲ. ಅವರ ನಾಟಕ ನೋಡಿರುವೆ, ಅವರನ್ನ ಭೇಟಿಯಾಗಿರುವೆ. ಅವರ ಅಗಲುವಿಕೆ ನಾವು ಒಬ್ಬ ಒಳ್ಳೆಯ ಕಲಾವಿದನನ್ನ ಕಳೆದುಕೊಂಡಿದ್ದೇವೆ. ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಭಗವಂತ ನೀಡಲಿ. ಇವರ ಇಡೀ ಕುಟುಂಬ ಕಲಾವಿದರಾಗಿದ್ದೆ. ಇವರ ವ್ಯಕ್ತಿತ್ವ ಮುಂದುವರಿಸುವ ಕೆಲಸ ಅವರು ಮಾಡಲಿ. ಅವರ ಜೊತೆಗೆ ನಾವು ಕೂಡ ಸದಾ ಇರುತ್ತೇವೆ ಎಂದ ಸಚಿವ ಶಿವಾನಂದ ಪಾಟೀಲ್.
ಒಂದು ಆಶ್ರಮದ ಕೊರತೆಯಲ್ಲಿ ನಮ್ಮ ಮುಂದಿನ ನಮಗಷ್ಟು ಅನಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಾನಂದ ಸಾಹೇಬರು ವೇದಿಕೆಗೆ ಅಂತಿಮ ಪಟ್ಟಿಯನ್ನು ಇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ತಾವೆಲ್ಲರೂ ಇಲ್ಲಿ ಅಂತ್ಯಕ್ರಿಯೆ ಸನ್ನಿವೇಶವನ್ನು ನೋಡಿಕೊಂಡು ಎಲ್ಲರೂ ಕೇಳಿ ಪ್ರಾರ್ಥನೆ. ಆತ್ಮೀಯರೇ, ಇನ್ನಷ್ಟು ಜನ ಶುದ್ಧೀಕರಣ ಶ್ರೀಮಂತರು ಅವರ ಅಂತ್ಯಕ್ರಿಯೆ ಶ್ರೀಮಂತರು.
ತಾಳಿಕೋಟಿಯಾದಂಥ ಪ್ರತಿಭಾವಂತ ಕಲಾವಿದ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿರೋದು ನಮ್ಮೆಲ್ಲರ ಸುದೈವ. ಆದರೆ ಅವರನ್ನು ಇಷ್ಟು ಲಘುನೇ ನಾವು ಕಳ್ಕೋತೀವಂತ ಯಾರೂ ಕೂಡ ನಾವು ಭಾವಿಸಿದ್ದಿರಲಿಲ್ಲ. ಆದರೆ ನಾನು ಅನೇಕ ಬಾರಿ ಅವ್ರ ನಾಟಕಗಳನ್ನು ನೋಡಿದ್ದೀನಿ, ಅವರನ್ನು ಭೇಟಿಯಾಗಿದ್ದೀನಿ, ಅನೇಕ ಕಾರ್ಯಕ್ರಮಗಳಲ್ಲಿ ಕೂಡ ಅವರನ್ನು ಭೇಟಿಯಾದಾಗ ಸದೃಢವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮನ್ನು ಆಕಸ್ಮಿಕವಾಗಿ ಅಗಲಿ ಇಡೀ ಬಿಜಾಪುರ ಜಿಲ್ಲೆಗೆ ಇದೊಂದು ಆಘಾತಕಾರಿ ಸುದ್ದಿ. ಮತ್ತು ಭಗವಂತ ಅವ್ರಿಗೆ ರಂಗ ಕಲಾವಿದ ಆಗ್ತಕ್ಕಂಥ ಎಲ್ಲ ಅರ್ಹತೆ ಕೊಟ್ಟಿದ್ದರು. ಅವ್ರು ಇನ್ನೂ ಹೆಚ್ಚಿನ ದಿನಕಾಲದೊಳಗೆ ದಿನಮಾನಗಳವರೆಗೆ ಬದುಕಬೇಕನ್ನುವಂಥ ಆಸೆ ನಮ್ಮದು ಆಗಿತ್ತು. ಇವತ್ತು ಅವರ ಅಗಲುವಿಕೆಯಿಂದ ಒಬ್ಬ ಒಳ್ಳೆಯ ಕಲಾವಿದನನ್ನು ನಾವು ಕಳ್ಕೊಂಡಿದ್ದಂತಾಗಿದೆ. ಅವ್ರ ಕುಟುಂಬಕ್ಕೆ ಈ ದುಃಖ ಸಹಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಬೇಕು. ಮತ್ತು ಅವ್ರ ಇಡೀ ಕುಟುಂಬ ಕೂಡ ಕಲಾವಿದರೇ ಇದ್ದಾರೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಅವರ ಒಂದು ವ್ಯಕ್ತಿತ್ವವನ್ನು ಮುಂದುವರಿಸ್ತಕ್ಕಂಥ ಕೆಲಸ ಅವ್ರು ಮಾಡಬೇಕು. ಅವ್ರ ಜೊತೆ ಸರ್ಕಾರ ಕೂಡ ಇರ್ತದೆ, ನಾವು ಕೂಡ ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಈ ದುಃಖವನ್ನು ಸಹಿಸ್ತಕ್ಕಂಥ ಶಕ್ತಿ ಇಡೀ ಜಿಲ್ಲೆ ಜನರಿಗೆ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಹಿರಿಯ ಹಾಸ್ಯ ನಟ ರಾಜು ತಾಳಿಕೋಟೆ ನಿಧನ ಹಿನ್ನೆಲೆ ಅಂತಿಮ ದರ್ಶನ ಪಡೆದ ಮಾಜಿ ಸಚಿವೆ ಉಮಾಶ್ರೀ. ವಿಜಯಪುರ ಜಿಲ್ಲೆಯ ಚಿಕ್ಕ ಸಿಂದಗಿ ತೋಟದಲ್ಲಿರುವ ರಂಗಾಶ್ರಯದಲ್ಲಿ ಅಂತಿಮ ದರ್ಶನ. ರಾಜು ತಾಳಿಕೋಟೆ ಪತ್ನಿಗೆ ಸಾಂತ್ವನ ಹೇಳಿದ ಮಾಜಿ ಸಚಿವೆ ಉಮಾಶ್ರೀ. ರಾಜು ನನಗೆ ಸಹೋದರನಾಗಿದ್ದ. ರಾಜು ತಾಳಿಕೋಟೆ ಎಂದು ಗುರುತಿಸಿಕೊಂಡಿದ್ದ. ಧಾರವಾಡದ ರಂಗಾಯಣದ ಅಧ್ಯಕ್ಷರಾಗಿದ್ದರು. ರಾಜು ತಾಳಿಕೋಟೆ ಇಲ್ಲ ಎನ್ನುವುದು ಆಘಾತಕಾರಿ ಸುದ್ದಿ. ನಮಗೆ ಅವರು ಬಹಳ ನೆನಪು ಉಳಿಸಿ ಹೋಗಿದ್ದಾರೆ. ರಾಜು ತಾಳಿಕೋಟೆಯೊಂದಿಗೆ ಬಹಳಷ್ಟು ನಾಟಕದಲ್ಲಿ ಅಭಿನಯ ಮಾಡಿರುವೆ. ಖಾನಾವಳಿ ಚೆನ್ನಿ ಪಾತ್ರ ನಾನು ಮಾಡಿರುವೆ. ಅವರು ಬಹಳ ಜನಪ್ರಿಯ ಕಲಾವಿದರಾಗಿದ್ದರು. ವೃತ್ತಿ ರಂಗಭೂಮಿಯಲ್ಲಿ ಒಬ್ಬ ಕಲಾವಿದನಾಗಿ ಒಂದು ಕಂಪನಿಯ ಮಾಲೀಕನಾಗಿರುವುದು ದೊಡ್ಡ ಸಾಧನೆ. ರಾಜು ತಾಳಿಕೋಟೆ ಅವರ ಶ್ರೀಮತಿ ಪ್ರೇಮ ತಾಳಿಕೋಟೆ ಕೂಡ ಕಲಾವಿದರು. ಅವರ ಮಕ್ಕಳು ಒಳ್ಳೆಯ ರೀತಿಯಿಂದ ಬೆಳೆಸಿ ಕಲಾವಿದರಾಗಿ ಮಾಡಿದ್ದಾರೆ. ಹೆಂಡತಿ ಮಕ್ಕಳಿಗೆ ಏನು ಆಧಾರ ಆಗಿರುವುದನ್ನು ನೋಡಿದ್ದೇವೆ. ರಾಜು ತಾಳಿಕೋಟೆ ಮನೆ ಮಾಡಿದ್ದಾರೆ. ಯಾರನ್ನೂ ಬೀದಿಪಾಲು ಮಾಡಿಲ್ಲ ಅನ್ನುವ ಕರ್ತವ್ಯ ಪ್ರಜ್ಞೆ ಮೆರೆದಿದ್ದಾರೆ. ಈ ವಿಚಾರದಲ್ಲಿ ನನಗೆ ಹೆಮ್ಮೆ ಇದೆ. ಅವರಿಗೆ ಬಹಳ ಸಣ್ಣ ವಯಸ್ಸು, ದೊಡ್ಡ ಕನಸು ಕಟ್ಟಿದ್ರು. ಇದು ದುರದೃಷ್ಟ. ಅವರ ಸಾವು ನಮ್ಮೆಲ್ಲರ ದೌರ್ಭಾಗ್ಯ ಎಂದ ಮಾಜಿ ಸಚಿವೆ ಉಮಾಶ್ರೀ.
ಭೂಮಿಯ ಒಂದು ಆತ್ಮೀಯ ಸಹೋದರನಾಗಿದ್ದಂತಹ ರಾಜು ಇವತ್ತು ನಮ್ಮೊಂದಿಗಿಲ್ಲ. ರಾಜು ತಾಳಿಕೋಟೆ ಅಂತಲೇ ಗುರುತಿಸ್ಕೊಂಡಿದ್ದಂತಹ ಒಬ್ಬ ಕಲಾವಿದ, ಒಬ್ಬ ಕಂಪನಿ ಮಾಲೀಕ, ಸಿನಿಮಾ ನಟ ಮತ್ತು ಧಾರವಾಡ ರಂಗಾಯಣದ ಅಧ್ಯಕ್ಷರೂ ಆಗಿದ್ದಂಥ ನನ್ನ ಸಹೋದರ ರಾಜು ತಾಳಿಕೋಟೆ ಇಲ್ಲ ಅನ್ನತಕ್ಕಂಥದ್ದು ಬಹಳ ಆಘಾತಕರ ಸಂಗತಿ. ನಮ್ಮೆಲ್ಲರಿಗೂ ಕೂಡ ಆ, ಬಹಳ ನೆನಪುಗಳನ್ನು ಉಳಿಸಿ ಹೋಗಿರ್ತಕ್ಕಂಥದ್ದು. ಆತನ ಜೊತೆಯಲ್ಲಿ ಬಹಳಷ್ಟು ನಾಟಕಗಳನ್ನ ನಾನು ಸಹ ಮಾಡಿದ್ದೇನೆ. ಅರ್ಶನಗುಡಿ ಕಂಪನಿಯಲ್ಲಿ ಆತ ಕಂಡಕ್ಟರ್ ಆಗಿ ಆ, ಮಾಡುವಾಗ ನಾನು ಖಾನಾವಳಿ ಚೆನ್ನಿಯಾಗಿ ಪಾತ್ರ ಮಾಡಿದ್ದೆ. ಮೊನ್ಮೊನ್ನೆ ಇನ್ನೊಬ್ಬ ತಯಬು ಅಂತಕ್ಕಂಥ ನಟ ಕೂಡ ತೀರ್ಕೊಂಡ, ಆತನೂ ಕೂಡ ಮಾಡಿದ್ದ. ಬಹಳ ಜನಪ್ರಿಯವಾದಂತಹ ಕಲಾವಿದ. ಕೆಲವು ಪಾತ್ರಗಳಂತೂ ಆತನೇ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಷ್ಟು ಮಟ್ಟಿಗೆ ಜನಪ್ರಿಯರಾಗಿದ್ದಂತಹ ಒಬ್ಬ ಕಲಾವಿದನ ನಾವು ಕಳ್ಕೊಂಡಿದ್ದೀವಿ. ಇವತ್ತು ವೃತ್ತಿ ರಂಗಭೂಮಿಯಲ್ಲಿ ಆ ಒಬ್ಬ ಕಲಾವಿದನಾಗಿ, ಬಹಳ ಮುಖ್ಯವಾಗಿ ಒಂದು ಕಂಪನಿಯಲ್ಲಿ ಕಲಾವಿದನ ಕಲಾವಿದನಾಗಿ ದುಡಿದು ಒಬ್ಬ ಮಾಲೀಕನಾಗ್ತಕ್ಕಂಥದ್ದು ಬಹಳ ದೊಡ್ಡ ಸಾಧನೆ, ಅದು ಬಹಳ ದೊಡ್ಡ ಸಾಧನೆ. ಜೊತೆಗೆ ಅನೇಕ ಕಲಾವಿದರು ತಮ್ಮ ಹೊಟ್ಟೆಪಾಡನ್ನ ನೋಡ್ಕೊಂಡು, ಕಂಪನಿ ನೋಡ್ಕೊಂಡು ಬದುಕೋದೇ ದುಸ್ತರ ಆಗಿರುವಂತ ಈ ಸಂದರ್ಭದಲ್ಲಿ ನಮ್ಮ ಅವರ ಶ್ರೀಮತಿ ಪ್ರೇಮ ಅಂತೀವಿ ನಾವು, ಅವ್ರು ಹೇಳೋ ಹಾಗೆ ಉತ್ತಮವಾಗಿ ಮಕ್ಕಳನ್ನು ಸಾಕಿ, ಹೆಂಡತಿಯರನ್ನು ನೋಡ್ಕೊಂಡು ಮತ್ತು ಬದುಕಿಗೆ ದಾರಿಯನ್ನ ಮಾಡಿಕೊಟ್ಟು ಎಲ್ಲವನ್ನೂ ಕೂಡ ಸುಖವಾಗಿ ಕಂಡ್ಕೊಂಡು ಹೋಗಿದ್ದ ಅಂತಕ್ಕಂಥದ್ದಿದೆಯಲ್ಲ, ನಿಜಕ್ಕೂ ಕೂಡ ಈ ರೀತಿಯ ಬದುಕು ಕೂಡ ಅನೇಕ ಕಲಾವಿದರಿಗೆ ಒಂದು ಮಾದರಿ ಬದುಕು ಅಂತ ನಾನು ಹೇಳಬಲ್ಲೆ. ಯಾಕಂದ್ರೆ ಎಷ್ಟೋ ಜನ ಹೆಂಡತಿಯರಿಗೆ ಮತ್ತು ಮಕ್ಕಳಿಗೆ, ಕುಟುಂಬಕ್ಕೆ ಏನೂ ಆಧಾರ ಆಗ್ಲಾರ್ದನೆ ಹೊರಟೋಗಿರ್ತಾರೆ. ಬಟ್ ಆತ ದುಡಿದು ಚೆನ್ನಾಗಿ ಆಧಾರನೂ ಮಾಡಿ ಹೋದ ಅಂತಕ್ಕಂಥದ್ದು ಒಂದು ಸಂತೋಷ ಸಂಗತಿ. ಯಾರನ್ನು ಬೀದಿ ಪಾಲ್ ಮಾಡ್ಲಿಲ್ಲ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಿಜಕ್ಕೂ ಕೂಡ ಒಂದು ಕರ್ತವ್ಯ ಪ್ರಜ್ಞೆ, ಕುಟುಂಬದ ಕರ್ತವ್ಯ ಪ್ರಜ್ಞೆಯನ್ನು ಕೂಡ ಆತ ಮೆರೆದಿದ್ದಾನಲ್ಲ, ನಿಜಕ್ಕೂ ಕೂಡ ಆ ವಿಷಯದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಆದ್ರೆ ಆತ ಹೋಗುವಂತಹ ವಯಸ್ಸಲ್ಲ, ಬಹಳ ಸಣ್ಣ ವಯಸ್ಸು. ಇನ್ನು ಏನೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ದ ಜೀವನದಲ್ಲಿ, ಕಲೆಯ ಕ್ಷೇತ್ರದಲ್ಲಿ ಇನ್ನು ಏನೆಲ್ಲ ಮಾಡ್ಬೇಕು ಅಂತ ಹೇಳಿ ಕನಸುಗಳನ್ನ ಕಟ್ಕೊಂಡಿದ್ದ. ಇದು ದುರಾದೃಷ್ಟ ಮತ್ತು ನಮ್ಮೆಲ್ಲರ ದೌರ್ಭಾಗ್ಯ ಅಂತ ಭಾವಿಸ್ತೇನೆ. ಆತ ನಮ್ಮೊಂದಿಗೆ ಇಲ್ಲ ಅನ್ನೋದಕ್ಕಿಂತಲೂ ಆತನ ನೆನಪುಗಳು ನಮ್ಮಲ್ಲಿ ಸಾಕಷ್ಟು ಇರೋದ್ರಿಂದ ರಂಗಭೂಮಿಗೆ ಅದು ಶಕ್ತಿಯಾಗಿ ಮೂಡಿ ಬರ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವನ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬಕ್ಕೂ ಕೂಡ ಧೈರ್ಯ ಕೊಡುವಂತಹ ಶಕ್ತಿ ಭಗವಂತಲ್ಲಿ ಕೊಡ್ಲಿ ಅಂತ ಕೇಳ್ಕೊತೇನೆ.